ಸ್ನೇಹಿತರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ 708 ಪೋಸ್ಟಿಗೆ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. 9/10/2025ರಿಂದ 1/11/2025 ತನಕ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ SDA ಹುದ್ದೆಗಳು, FDA ಹುದ್ದೆಗಳು, ಗುಮಾಸ್ತ ಹುದ್ದೆಗಳು, ಕಂಡಕ್ಟರ್ ಹುದ್ದೆಗಳು, ಡ್ರೈವರ್ ಹುದ್ದೆಗಳು, ಅದೇ ರೀತಿಯಾಗಿ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ, ಶಿಕ್ಷಣ ಸಂಸ್ಥೆಯಲ್ಲಿ, ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ, ಕೃಷಿ ಇಲಾಖೆಯಲ್ಲಿ, ಅದೇ ರೀತಿಯಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ, ಇಷ್ಟೇ ಅಲ್ಲ, ಟೋಟಲ್ ಆಗಿ ಅಖಿಲ ಕರ್ನಾಟಕದಲ್ಲಿ 8 ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು 8 ಇಲಾಖೆ ಬಗ್ಗೆ ಒಂದೊಂದಾಗಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮೊನ್ನೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದೆ, 304 ಪೋಸ್ಟ್ ಇದು, ಅದು ಪೇಪರ್ ಕಟ್ಟಿಂಗ್ ಬಂದಿತ್ತು, ಅದರ್ವೈಸ್ ನಿಮಗೆ ತಿಳಿಸ್ಕೊಟ್ಟಿದೆ. ಒಂದು ವಾರಗಳೊಳಗಾಗಿ ನಿಮಗೆ ನೇಮಕಾತಿ ಅಧಿಸೂಚನೆ ಆಗತ್ತೆ ಅಂತ ಹೇಳಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದೆ. ಅದ್ರ ಪ್ರಕಾರಗೇನೆ ಈ ವಾರದಲ್ಲಿ ಅಧಿಸೂಚನೆ ಕೂಡ ರಿಲೀಸ್ ಮಾಡಿದ್ದಾರೆ. ನೋಡಿ, ಈ ಒಂದು ನೇಮಕಾತಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಒಂದು ವಿಡಿಯೋದಲ್ಲಿ ಈ ಯಾವ್ಯಾವ ಒಂದು ಇಲಾಖೆಯಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ, ಇದು ತುಂಬಾ ಮುಖ್ಯ ಆಗಿರತ್ತೆ, ನೀವು ಕೂಡ ನೋಡ್ಬೇಕಾಗತ್ತೆ. ಯಾವ್ಯಾವ ಒಂದು ಇಲಾಖೆಯಲ್ಲಿ ಯಾವ್ಯಾವ ಪೋಸ್ಟ್ಗಳು ಮತ್ತೆ ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳು, ಯಾವ ಒಂದು ವರ್ಗದವ್ರಿಗೆ ಎಷ್ಟು ಪೋಸ್ಟ್ಗಳು, ಇದಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮ ಹೆಂಗಿರತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಅರ್ಧ ಶುಲ್ಕಗಳು, ಅದೇ ರೀತಿಯಾಗಿ ವಯೋಮಿತಿಗೆ ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊಣಸನಕ ನೋಡಿ, ಸಂಪೂರ್ಣ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ನಿನ್ನೆ ತುಂಬಾ ಜನ ಕಮೆಂಟ್ ಮಾಡಿದ್ರೆ, ಸರ್ ನೋಟಿಸ್ ರಿಲೀಸ್ ಮಾಡಿದಾರಲ್ಲ, ಸ್ವಲ್ಪ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳಿದರೆ, ನಾನು ಅವರಿಗೆ ರಿಪ್ಲೈ ಕೊಟ್ಟಿರುವಂತ ಮಾಹಿತಿ, ನೀವು ವಿಡಿಯೋ ಮಾಡಿದ್ರೆ ಹಂಗೆ ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಬೇಕಾಗತ್ತೆ, ಆಫೀಸಲ್ಲಿರುವಂಥ ವೆಬ್ಸೈಟ್ದಲ್ಲಿ ಚೆಕ್ ಮಾಡ್ಬೇಕಾಗತ್ತೆ, ರಿಲೀಸ್ ಮಾಡಿದಾರ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ಬೇಕು. ಆದ ಕಾರಣ ಇವತ್ತು ರಿಲೀಸ್ ಮಾಡಿದ್ದಾರೆ. ನೋಟಿಸ್ ಕೂಡ ನಾನು ಡೌನ್ಲೋಡ್ ಮಾಡ್ಕೊಂಡು ಎಲ್ಲ ಪ್ರೊಸೆಸಿಂಗ್ ಮಾಹಿತಿನ ತಿಳ್ಕೊಂಡು ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಕರ್ನಾಟಕ ಎಲ್ಲ ಒಂದು ಟೋಟಲ್ ಆಗಿ 8 ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಒಂದೊಂದ ಮಾಹಿತಿ ಇರತ್ತೆ, ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರು ಹೊಸ ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೋಟಲ್ ಆಗಿ 708 ಪೋಸ್ಟ್ಗೆ ನೋಟಿಸ್ ಆಗಿರತ್ತೆ. ಈ ಒಂದು 708 ಪೋಸ್ಟ್ಗೆ ನೋಟಿಸ್ ಆಗಿರತ್ತೆ. ಇಲ್ಲಿ 2 ವೃಂದದಲ್ಲಿ ಖಾಲಿ ಇರತ್ತೆ. 2 ವೃಂದ ಯಾವುವು ಏನು ಅಂತ ಇಲ್ಲಿ ನಿಮಗೆ ಶಾರ್ಟ್ ನೋಟಿಸ್ ಅನ್ನ ಮೊದಲಿಗೆ ರಿಲೀಸ್ ಮಾಡಿದ್ರು. ಆ ಒಂದು ರಿಲೀಸ್ ಮಾಡಿದಂತ ಪ್ರಸ್ತುತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಎಲ್ಲೆಲ್ಲಿ ಯಾವ ರೀತಿಯ ಖಾಲಿ ಇದೆ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಮೂಲ ವೃಂದದಲ್ಲಿ 387 ಪೋಸ್ಟ್ ಇರತ್ತೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ 321 ಪೋಸ್ಟ್ ಖಾಲಿ ಇರತ್ತೆ. ಇನ್ನು ಯಾವ್ಯಾವ ಒಂದು ವೃಂದದಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದಾವ ಅಂತೇಳಿ ಇಲ್ಲಿ ನೋಡಿ. ಮೊದಲನೇದಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 18 ಪೋಸ್ಟ್ ಮೂಲ ವೃಂದಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ 7 ಪೋಸ್ಟು. ಈ ಒಂದು ಕರ್ನಾಟಕ ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ 7 ಪೋಸ್ಟ್ ಆಗಿರತ್ತೆ ಮೂಲ ವೃಂದ. ಕಲ್ಯಾಣ ಕರ್ನಾಟಕದಲ್ಲಿ 14 ಪೋಸ್ಟು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ 40 ಪೋಸ್ಟ್ ಇರತ್ತೆ ಮೂಲ ವೃಂದದಲ್ಲಿ. ಕಲ್ಯಾಣ ಕರ್ನಾಟಕದಲ್ಲಿ 4 ಪೋಸ್ಟು. ಇದನ್ನು ಸ್ವಲ್ಪ ಗಮನ ನೋಡಿ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ KKRTC ಅಂತೇಳಿ 63 ಖಾಲಿ ಇರತ್ತೆ ಮೂಲ ವೃಂದದಲ್ಲಿ. ಅದ ನಂತರ 253 ಪೋಸ್ಟ್ಗಳು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇದಾವೆ, ನೋಡ್ಕೊಳ್ಳಿ. ಅದರ ಬಳಿಕ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಂದ್ರೆ NWKSRTC ಅಂತೇಳಿ ಇಲ್ಲಿ ನಿಮಗೆ ಸುಮಾರು 19 ಪೋಸ್ಟ್ ಇರತ್ತೆ ಮೂಲ ವೃಂದದಲ್ಲಿ. ಇಲ್ಲಿ ಯಾವುದೇ ರೀತಿಯ ಖಾಲಿ ಇಲ್ಲ. ಅದನ್ನ ಕೃಷಿ ಮಾರಾಟ ಇಲಾಖೆಯಲ್ಲಿ 180 ಪೋಸ್ಟ್ ಇರತ್ತೆ, ಅದು ಕೂಡ ಮೂಲ ವೃಂದದಲ್ಲಿ. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 50 ಪೋಸ್ಟ್ ಇರತ್ತೆ ಮೂಲ ವೃಂದದಲ್ಲಿ. ಕಲ್ಯಾಣ ಕರ್ನಾಟಕದಲ್ಲಿ 43 ಇರತ್ತೆ. ಇನ್ನು ಕೊನೆಯದಾಗಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪದವಿ ಪೂರ್ವದಲ್ಲಿ 10 ಪೋಸ್ಟ್ ಮೂಲ ವೃಂದ, ಅದ ನಂತರ ಕರ್ನಾಟಕದಲ್ಲಿ ಇರೋದಿಲ್ಲ. ಇದು ನಿಮಗೆ ಎಷ್ಟೆಷ್ಟು ಏನಂತ ಖಾಲಿ ನಿಮಗೆ ಅರ್ಥ ಆಯಿತು. ಇನ್ನು ಒಂದೊಂದಾಗಿ ನೋಟಿಸ್ ವೈಸ್ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಎಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ನೋಡಿ, ಇಲ್ಲಿ ಮೊದಲನೇದಾಗಿ ಮೊದಲನೇ ಸಂಸ್ಥೆ ನೋಡಿ ಎಲ್ಲಿ ಖಾಲಿ ಇದಾವ ಅಂತೇಳಿ. ಇದು ಎರಡನೇದು ಓಪನ್ ಆಗಿದೆ. ಮೊದಲನೇದಾಗಿ ನೋಡಿ, ಇಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಪೋಸ್ಟು ಪ್ರಥಮ ದರ್ಜೆ ಸಹಾಯಕ ಅಂದ್ರೆ FDA ಹುದ್ದೆಗಳು ಖಾಲಿ ಇರತ್ತೆ. ನೋಡಿ, FDA ಹುದ್ದೆಗಳು ಪ್ರಥಮ ದರ್ಜೆ ಸಹಾಯಕ ಆದ್ಮೇಲೆ ದ್ವಿತೀಯ ದರ್ಜೆ ಸಹಾಯಕ ಕೂಡ ಖಾಲಿ ಇರತ್ತೆ ಮತ್ತು ಗುಮಾಸ್ತ ಪೋಸ್ಟ್ಗಳು ಖಾಲಿ ಇರತ್ತೆ. ಇವುಗಳಿಗೆ ಅರ್ಜಿ ಸಲ್ಲಿಸಿ ಆಯ್ಕೆ ಆದ್ರೆ ನಿಮಗೆ ಪರ್ ಮಂತ್ ಆಗಿ 44,000ದಿಂದ 83,000 ತನಕ ಸ್ಯಾಲ್ರಿ ಕೂಡ ಸಿಗತ್ತೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅದ ನಂತರ ಎರಡನೇ ಇಲಾಖೆ ಈ ಒಂದು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಲಿಮಿಟೆಡ್ ದಲ್ಲಿ ಖಾಲಿ ಇರುವಂತಹ ಪೋಸ್ಟ್. ಇಲ್ಲಿ ಕಿರಿಯ ಸಹಾಯಕ, ಕಿರಿಯ ಅಧಿಕಾರಿಗಳು ಪೋಸ್ಟ್ ಇರತ್ತೆ. ಅದ ನಂತರ ಬೆಂಗಳೂರು ಸಂಕೀರ್ಣ ಅಧಿಕಾರಿ ಅಂತೇಳಿ, ಇನ್ನು ಕಿರಿಯ ಅಧಿಕಾರಿನ ಉತ್ಪಾದನಾ ಮತ್ತು ನಿರ್ವಹಣೆ ಅಧಿಕಾರಿ, ಇನ್ನು ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಈ ಒಂದು ಉಗ್ರಾಣ ಅಧಿಕಾರದಲ್ಲಿ ಖಾಲಿ ಇರುವಂತಹ ಪೋಸ್ಟ್ ಆಗಿರತ್ತೆ. ನೋಡಿ, ವಿದ್ಯಾರ್ಹತೆ ಏನಾಗಿರ್ಬೇಕಂದ್ರೆ SSLC ತೇರ್ಗಡೆ ಹೊಂದಿದವರು, ಸೆಕೆಂಡ್ PUC, diploma, BSc. ಅದ ನಂತರ ಒಂದ್ ನಿಮಿಷ ನಿಮಗೆಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೇನೆ ಆ ಒಂದು ವಿದ್ಯಾರ್ಹತೆ ಬಗ್ಗೆ. ನಾನು ಈಗಾಗಲೇ ನಿಮಗೆ Telegram ಗ್ರೂಪ್ನಲ್ಲಿ ಕೊಟ್ಟಿದ್ದೇನೆ, ತುಂಬಾ ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಏನಾಗಿರ್ಬೇಕಂದ್ರೆ SSLC, PUC, degree, BA ಅಥವಾ BTech, BSc, MSc, PG ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರತ್ತೆ. ಮತ್ತು ಸ್ನಾತಕೋತ್ತರು ಕೂಡ ಪದವಿ ಕಂಪ್ಲೀಟ್ ಮಾಡಿದವರು ಅರ್ಜಿ ಸಲ್ಲಿಸಿ. ಇದು ಎರಡನೇ ಇಲಾಖೆಗೆ ಸಂಬಂಧಪಟ್ಟಂತೆ ಹುದ್ದೆಗಳ ಮಾಹಿತಿ. ಇನ್ನು ರಾಜೀವ್ ಗಾಂಧಿ ಇಲಾಖೆಯಲ್ಲಿ ಎಷ್ಟೆಷ್ಟು ಇದೆ ನೋಡಿ. ಜೂನಿಯರ್ ಪ್ರೋಗ್ರಾಮರ್ ಪೋಸ್ಟ್ ಇರತ್ತೆ, ಸಹಾಯಕ ಇಂಜಿನಿಯರಿಂಗ್ ಹುದ್ದೆಗಳು, ಸಹಾಯಕ ಗ್ರಂಥಪಾಲಕ ಹುದ್ದೆಗಳು ಗ್ರೂಪ್ ಸಿ ದಲ್ಲಿ ಮತ್ತು ಗ್ರೂಪ್ ವಿ ದಲ್ಲಿ ಖಾಲಿ ಇರುವಂತಹ ಪೋಸ್ಟು. ಇನ್ನು ಸಹಾಯಕ ಗ್ರೂಪ್ ಸಿ ಅಂತೇಳಿ ಇಲ್ಲಿ ಕೂಡ ಖಾಲಿ ಇರತ್ತೆ. ಇನ್ನು ಕಿರಿಯ ಸಹಾಯಕ ಅಂತೇಳಿ ಗ್ರೂಪ್ ಸಿ ದಲ್ಲಿ ಖಾಲಿ ಇರುವಂತಹ ಪೋಸ್ಟು. ಇವುಗಳಿಗೆ ಅರ್ಜಿ ಸಲ್ಲಿಸಿ ಆಯ್ಕೆ ಆದ್ರೆ 21,000ದಿಂದ ನಿಮಗೆ 83,900 ತನಕ ಸ್ಯಾಲ್ರಿ ಇರತ್ತೆ. ನಾನು ಈಗಾಗಲೇ ಈ ಒಂದು ಪೋಸ್ಟ್ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದೇನೆ, ಮುಂಚಿತವಾಗಿಯೇ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಮುಂಚಿತನೇ ತಿಳಿಸ್ಕೊಟ್ಟಿದ್ದೇನೆ. ಬನ್ನಿ, ಇನ್ನು ಕರ್ನಾಟಕ ಈ ಒಂದು KSRTC ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಸಹಾಯಕ ಲೆಕ್ಕಿಗ ಅಂತೇಳಿ ಖಾಲಿ ಇರತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸಿದ್ರೆ 23,000ದಿಂದ 42,000 ತನಕ ಪರ್ ಮಂತ್ ಆಗಿ ಸ್ಯಾಲ್ರಿ. ನಿರ್ವಾಹಕ ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು, ಕಂಡಕ್ಟರ್ ಬೇರೆ ಕರೀತಾರೆ, ಡ್ರೈವರ್ ಬೇರೆ ಕರೀತಾರೆ. ಇಲ್ಲಿ ನಿರ್ವಾಹಕ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. 18ರಿಂದ 25,000 ತನಕ ಸ್ಯಾಲ್ರಿ ಕೊಡ್ತಾರೆ. ಇದು ನಿಮಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಅರ್ಥ ಆಯಿತು. ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕರು, ಸಹಾಯಕ ಸಂಚಾರ ನಿರೀಕ್ಷಕರು ಇದು ಪೋಸ್ಟ್ ಇರತ್ತೆ. ನಾನು ಈಗ ತಿಳಿಸ್ಕೊಡ್ತಾ ಇರೋದು ಯಾವ ಒಂದು ವೃಂದ ಅಂತ ತುಂಬಾ ಜನ ಗೊತ್ತೇ ಆಗಿಲ್ಲ ಅನ್ಸತ್ತೆ. ನಾನು ಮೂಲ ವೃಂದಕ್ಕೆ ಸಂಬಂಧಪಟ್ಟಂತೆ, ಉಳಿಕೆ ಮೂಲ ವೃಂದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ತಿಳಿಸ್ಕೊಡ್ತಾ ಇರೋದು. ಇನ್ನು ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಮುಂದ್ಗಡೆ ತಿಳಿಸ್ಕೊಡ್ತೇನೆ, ಅದು ಕೂಡ ನಿಮಗೆ ಕನ್ಫ್ಯೂಸ್ ಆಗಬಾರ್ದು, ಎಲ್ಲ ಮಾಹಿತಿ ನಿಮಗೆ ಅರ್ಥ ಆಗಬೇಕು. ನೋಡಿ ಸ್ನೇಹಿತರೆ, ಇನ್ನು ವಾಯುವ್ಯ ಕರ್ನಾಟಕ ವೃಂದದಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕರು, ಸಹಾಯಕ ಸಂಚಾರ ನಿರೀಕ್ಷಕರು ಹಿಂಬಾಕಿ ಇದು ಖಾಲಿ ಇರತ್ತೆ. ಅದ ನಂತರ ಕೃಷಿ ಮಾರಾಟ ಇಲಾಖೆಯಲ್ಲಿ ಸಹಾಯಕ ಅಭಿಯಂತರು ಸಿವಿಲ್ದಲ್ಲಿ ಇಲ್ಲೇ ತುಂಬಾ ಪೋಸ್ಟ್ ಖಾಲಿದೆ ನೋಡಿ. ಸಹಾಯಕ ಅಭಿಯಂತರದಲ್ಲಿ ಕಿರಿಯ ಅಭಿಯಂತರು ಸಿವಿಲ್ದಲ್ಲಿ ತಾತ್ಕಾಲಿಕ ಹುದ್ದೆಗಳಾಗಿರತ್ತೆ. ಮಾರುಕಟ್ಟೆ ಮೇಲ್ವಿಚಾರಕ ಹುದ್ದೆಗಳು, ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳು, ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳು, ಮಾರಾಟ ಸಹಾಯಕ ಹುದ್ದೆಗಳು. ಇಲ್ಲಿ SDA FDA ಹುದ್ದೆಗಳನ್ನೇ ಜಾಸ್ತಿ ಕರೆದಿದ್ದಾರೆ. ಆಸಕ್ತಿ ಇದ್ದಂಥ ಅಭ್ಯರ್ಥಿಗಳು ಈ ಒಂದು ಅವಕಾಶ ಮಿಸ್ ಅಂತೂ ಮಾಡ್ಕೋಬೇಡಿ. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಎಷ್ಟಿದಾವ ಅಂದ್ರೆ ಪ್ರಥಮ ದರ್ಜೆ ಸಹಾಯಕರಿಗೆ ಮಾತ್ರ ಅರ್ಜಿ ಇರತ್ತೆ. ಇಲ್ಲಿ 44,080 ಸೇಮು. ಇನ್ನು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಗ್ರಂಥಪಾಲಕರ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಇದು ನಿಮಗೆ ಪೋಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಅರ್ಥ ಆಯಿತು. ಇದು ಉಳಿಕೆ ಮೂಲ ವೃಂದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಇನ್ನು ಎರಡನೇದಾಗಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ ಸ್ವಲ್ಪ ನೋಡಿ. ಇಲ್ಲಿ ಕೂಡ ಸೇಮ್ ಇರತ್ತೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಇದು ತಿಳಿಸ್ಕೊಡ್ತಾ ಇರೋದು. ಇಲ್ಲಿ ನೋಡಿ, ಇನ್ಸ್ಪೆಕ್ಟರ್ ಪೋಸ್ಟ್ ಖಾಲಿ ಇದಾವೆ ನೋಡಿ. ಇನ್ಸ್ಪೆಕ್ಟರ್ ಪೋಸ್ಟು, ಕ್ಲರ್ಕ್ ಹುದ್ದೆಗಳು ಪ್ರಥಮ ದರ್ಜೆ, SDA ದ್ವಿತೀಯ ದರ್ಜೆ ಇದು ಖಾಲಿ ಇರತ್ತೆ. ಅದ ನಂತರ ಇಲ್ಲಿ ಈ ಒಂದು ಕರ್ನಾಟಕ ಸೋಪ್ಸ್ ಅಂಡ್ ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ ಕಿರಿಯ ಅಧಿಕಾರ, ಗ್ರೂಪ್ ಸಿ ಅಧಿಕಾರ ಪ್ರತಿನಿಧಿ, ಮಾರುಕಟ್ಟೆ ಆಪರೇಟರ್ ಹುದ್ದೆಗಳು ಇಲ್ಲಿ ಸೇರ್ಪಡೆ ಆಗಿದೆ ನೋಡಿ ಗ್ರೂಪ್ ಡಿ ದಲ್ಲಿ. ಅದು ಕೂಡ ಅಪ್ಲಿಕೇಶನ್ ಹಾಕಿ. ಈ ವೇತನದ ಬಗ್ಗೆ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, ಅದ್ರ ಬಗ್ಗೆ ನಾನು ಹೆಚ್ಚಿನ ಚರ್ಚೆ ಮಾಡಲ್ಲ. ಅದ ನಂತರ ಈ ಒಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ಸಂಸ್ಥೆಯಲ್ಲಿ ಜೂನಿಯರ್ ಪ್ರೋಗ್ರಾಮರು, ಸಹಾಯಕ ಗ್ರೂಪ್ ಸಿ, ಕಿರಿಯ ಸಹಾಯಕ ಹುದ್ದೆಗಳು ಗ್ರೂಪ್ ಸಿದಲ್ಲಿ ಇದೆಲ್ಲ ಖಾಲಿ ಇರತ್ತೆ. ಅದ ನಂತರ ಕಲ್ಯಾಣ ರಸ್ತೆ ಸಾರಿಗೆ ನಿಗಮದಲ್ಲಿ ಸಹಾಯಕ ಲೇಖಿಗ ಇದೆರಡು ಒಂದೇ ಸೇಮ್ ಆಗಿರತ್ತೆ. ಅದ ನಂತರ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಸೇಮು. ಅದ ನಂತರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ, ಶೈಕ್ಷಣಿಕ ಅರ್ಹತೆ ಇದೆಲ್ಲ ಕೊಟ್ಟಿದ್ದಾರೆ. ಇಷ್ಟೇ ಪೋಸ್ಟ್ ಖಾಲಿ ಇದಾವೆ, ಜಾಸ್ತಿ ಪೋಸ್ಟ್ ಇಲ್ಲ. ಸುಮಾರು 5 ಇಲಾಖೆ ಇದಾವಲ್ಲ, ಇದು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ 5 ಇಲಾಖೆಯಲ್ಲಿ ಮಾತ್ರ ಅರ್ಜಿ ಕರೆದಿದ್ದಾರೆ. ಇನ್ನು 8 ಇಲಾಖೆ ಇದಾವಲ್ಲ ಮೂಲ ವೃಂದದಲ್ಲಿ ಖಾಲಿ ಇರುವಂತಹ ಪೋಸ್ಟ್. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆಗಳು ಏನಾಗಿರ್ಬೇಕು ಅದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ತುಂಬಾ ಜನ ಕೇಳುವಂತ ಪ್ರಶ್ನೆ ವಯೋಮಿತಿ ಎಷ್ಟಾಗಿರ್ಬೇಕು ಸರ್, ಎಲ್ಲ ತಿಳಿಸ್ಕೊಟ್ಟಿದ್ರೆ ಬಟ್ ವಯೋಮಿತಿನ ಗೊತ್ತಾಗ್ತಾ ಇಲ್ಲ ಅಂತ ಅನ್ನಕ್ ಹೋಗ್ಬೇಡಿ. ಅದು ಕೂಡ ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತೇನೆ ಲೈಫ್ ಪ್ರೂಫ್ ಆಗಿ. ಎಲ್ಲ ಒಂದು ವೃಂದದಲ್ಲಿ ಎಲ್ಲ ಒಂದು ಪೋಸ್ಟ್ಗಳಿಗೆ ಸೇಮು, ಒಂದು ಕೆಲವೊಂದು ಇಲಾಖೆಯಲ್ಲಿ ಮಾತ್ರ ಸೆಪರೇಟ್ ಆಗಿರತ್ತೆ. ಈಗ ನಿಮ್ಗೆ ಗೊತ್ತಿರುವಂತೆ 3 ವರ್ಷ ಅಂತರೂ ಸಡಿಲಿಕೆ ಕೊಟ್ಟಿದ್ದಾರೆ, ಅಂದ್ರೆ ವಯೋಮಿತಿಯಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟಾಗಿರ್ಬೇಕಂತೇಳಿ 18 ವರ್ಷ ಆದ್ರೂ ಕಡ್ಡಾಯ ಆಗಲೇಬೇಕಾಗತ್ತೆ. ಇನ್ನು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 38 ವರ್ಷ, ಪ್ರವರ್ಗ 2A, 2B, 3A ಮತ್ತು 3B ಅಭ್ಯರ್ಥಿಗಳಿಗೆ 41 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ 43 ವರ್ಷ. ಪ್ಲಸ್ ಇದಕ್ಕೆ 3 ವರ್ಷ ಆ್ಯಡ್ ಆಗತ್ತೆ. ಸರ್ಕಾರದ ಮೊದಲಿಗೆ ಮಾನದಂಡಗಳ ಪ್ರಕಾರ 3 ವರ್ಷ ಒಂದು ಸಡಿಲಿಕೆ ಇರ್ತಾ ಇತ್ತು, 5 ವರ್ಷ ಒಂದು ಸಡಿಲಿಕೆ ಇರ್ತಾ ಇತ್ತು. ಇದನ್ನ ಹೊರತುಪಡಿಸಿ ಮತ್ತೆ ಈ ವರ್ಷದಲ್ಲಿ ಈ ವರ್ಷ ಒಂದು ಸರಿ ಮಾತ್ರ ಅನ್ನುವಾಗತ್ತೆ. ಈ ಒಂದು ಇಲಾಖೆಯಲ್ಲಿ 3 ವರ್ಷ ತನಕ ಸಡಿಲಿಕೆ ಇರತ್ತೆ. ಎಷ್ಟಾಯ್ತು ನೋಡಿ, ಇದರಲ್ಲಿ ಸುಮಾರು 45 ವರ್ಷದಿಂದ 50 ವರ್ಷ ತನಕ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರತ್ತೆ. ಇದೊಂದು ಖುಷಿಯ ವಿಚಾರ ನಿಮಗೆ. ಇನ್ನು ಎಲ್ಲೆಲ್ಲಿ ಎಷ್ಟು ಸಡಿಲಿಕ್ಕೆ ಇರತ್ತೆ ಅದೆಲ್ಲ ಕೊಟ್ಟಿದ್ದಾರೆ ಡೀಟೇಲ್ಸ್ ಆಗಿ. ಈ ಒಂದು ನೋಟಿಸ್ಗಳು ನಮ್ಮೊಂದು Telegram ಗ್ರೂಪ್ ಕೊಟ್ಟಿದ್ದೇನೆ, ಅದು ಕೂಡ ಚೆಕ್ ಮಾಡ್ಕೊಳ್ಳಿ. ಮತ್ತು ಅರ್ಜಿ ಸಲ್ಲಿಸುವಂತ ಪ್ರೊಸೆಸಿಂಗ್ ಏನಿದೆಯಲ್ಲ ಈ ಒಂದು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ, ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಆಫೀಸಲ್ಲಿ ಇರುವಂಥ ವೆಬ್ಸೈಟ್ದಲ್ಲಿ ಹೋದ್ರೆ ನೀವು ಅರ್ಜಿಸನ್ನ ಸಲ್ಲಿಸಬಹುದು. ಇನ್ನು ಪ್ರಮುಖ ದಿನಾಂಕಗಳು, ಅರ್ಜಿಗಳು ಪ್ರಾರಂಭ ಆಗಿದೆ 9/10/2025ರಿಂದ 10/11/2025 ತನಕ. ಸಾರಿ, ಆಗಲೇ ನಿಮಗೆ 1ನೇ ತಾರೀಕು ತಿಳಿಸ್ಕೊಟ್ಟಿದೆ, ಸ್ವಲ್ಪ ಮಿಸ್ಟೇಕ್ ಆಗಿತ್ತು. 10/11/2025ರಿಂದ ಕೊನೆಯ ದಿನಾಂಕ ಆಗಿರತ್ತೆ. ಅರ್ಜಿ ಶುಲ್ಕ ಪಾವತಿ ಮಾಡಲು 11/11/2025. ಇದು ನಿಮಗೆ ಅರ್ಥ ಆಗಿರ್ಬೇಕು. ಇನ್ನು ಅರ್ಜಿ ಶುಲ್ಕಕ್ಕೆ ಸಂಬಂಧಪಟ್ಟಂತೆ ನೋಡಿ, ಈ ಒಂದು ಸರ್ಕಾರ ಬರೇ ಅರ್ಜಿ ಖರೀದನೆ ಸ್ವಲ್ಪ ಕಡಿಮೆ, ಆದ್ರೆ ಲಂಚನೇ ಜಾಸ್ತಿ ತಿಂತಾ ಇದೆ. ಇಲ್ಲಿ ನೋಡಿ, ನಿಮ್ಮ ಮುಂದೆನೆ ತೋರಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯ ಅರ್ಹತಾ ಇತರೆ ವರ್ಗದವರಿಗೆ 2A, 2B, 3A ಮತ್ತು 3B ಅಭ್ಯರ್ಥಿಗಳಿಗೆ ರೂಪಾಯಿ 750 ರೂಪಾಯಿ. ಈ ಒಂದು ಮಕ್ಕಳು ಕರೆಯದೆ ಪೋಸ್ಟು 708 ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಅರ್ಜಿ ಶುಲ್ಕ ಎಷ್ಟು ಇಟ್ಟಿದ್ದಾರೆ ಹೇಳಿ? 750 ರೂಪಾಯಿ. ಈಗ ಮೊಟ್ಟ ಮೊದಲ ಬಾರಿಗೆ 3 ವರ್ಷ ಆದ್ಮೇಲೆ ನೇಮಕಾತಿ ಆಗ್ತಿದೆ ಅಂದಮೇಲೆ ಈ ಎಲ್ಲ ಒಂದು ಪೋಸ್ಟ್ಗಳಿಗೆ ಸುಮಾರು 9 ಲಕ್ಷ, 10 ಲಕ್ಷ, 11 ಲಕ್ಷ, 12 ಲಕ್ಷ, 14 ಲಕ್ಷ ತನಕ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋರಿದ್ದಾರೆ. ಯಾಕಂದ್ರೆ SSLC ಸೇರಿಕೊಂಡು ಡಬಲ್ ಡಿಗ್ರಿ ಪಾಸ್ ಆದಂತ ವಿದ್ಯಾರ್ಥಿಗಳು ಕೂಡ ಅವಕಾಶ ಕೊಟ್ಟಿದ್ದಾರೆ. ಅಂದಮೇಲೆ 708 ಪೋಸ್ಟು, 708 ಪೋಸ್ಟಿಗೆ 14 ಲಕ್ಷ ತನಕ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ತಾನಂದ್ರೆ ಲೆಕ್ಕಾಚಾರ ಮಾಡಿ ಇವರಿಗೆ ಸರ್ಕಾರಕ್ಕೆ ಎಷ್ಟೊಂದು ಅಮೌಂಟ್ ಹೋಗ್ಬೋದು, ಎಷ್ಟೊಂದು ಲಂಚ ತಿಂತಾ ಇದೆ ಈ ಒಂದು ಸರ್ಕಾರ. ಇಲ್ಲಿ ತನಕ ವಿದ್ಯಾರ್ಥಿಗಳ ಜೀವನ ಹದಗೆಟ್ಟು ಮಾಡೋದಲ್ಲದೆ ಈಗ ಇಂಥದ್ರಲ್ಲಿ ಕೂಡ ಲಂಚ ತಿಂತಾ ಇದೆ. ಈ ಒಂದು ಅಧಿಕಾರಿಗಳಿಗೆ ಎದ್ರಿಂದ ಬಡಿಬೇಕಾ ನೀವೇ ಕಮೆಂಟ್ ಮಾಡಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ ಒಂದದವರು, ಮಾಜಿ ಸೈನಿಕರಿಗೆ, ತೃತೀಯ ಲಿಂಗದವರಿಗೆ 500 ರೂಪಾಯಿ ತನ ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿ. ನೋಡಿ, ಈ ಒಂದು ಸರ್ಕಾರ ಬರೇ ಹಣದಲ್ಲೇ, ಅದು ಹೇಳಲ್ಲ ಬಿಡಿ, ಅದು ಹಳ್ಳಿಯಲ್ಲಿ ಒಂದು ಭಾಷೆ ಅಂತಾರೆ, ಹೊಲಸಿನಲ್ಲಿ ಬಿದ್ದಂತ ಹಣ ಕೂಡ ತಿನ್ನುವಂತ ಈ ಒಂದು ಸರ್ಕಾರ ಆಗಿಬಿಟ್ಟಿದೆ. ಮತ್ತೆ ಇನ್ನೊಂದು, ಇದು OMR ಇರೋದ್ರಿಂದ ಐದು ಐದು ಉತ್ತರಗಳು ಸಿಗತ್ತೆ. ಈಗ ಒಂದು ಕ್ವಶನು 5 ಉತ್ತರಗಳು, 5 ಬಿಟ್ಟ ಸ್ಥಳ ಇರ್ತದೆ, ಸಾರಿ ಆಯ್ಕೆ ಇದು ಇರ್ತಾವ, ಬಹು ಆಯ್ಕೆ ಪ್ರಶ್ನೆಗಳು, ಬಹು ಆಯ್ಕೆ ಪ್ರಶ್ನೆ ಇರ್ತವೆ. ಮೊದಲಿಗೆ 4 ಇರ್ತಾ ಇತ್ತು, ಈಗ 5 ಮಾಡಿದ್ದಾರೆ. ಆ ರೀತಿಯಾಗಿ ಈಗಾಗಲೇ ನಾನು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಎಲ್ಲೆಲ್ಲೇ ನಡೆಸ್ತಾರಪ್ಪ ಅಂದ್ರೆ ಬೆಂಗಳೂರಿನಲ್ಲಿರತ್ತೆ, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು, ಕಲಬುರಗಿ ಈ ಒಂದು ಕೇಂದ್ರಗಳಲ್ಲಿ ನಿಮಗೆ ಪರೀಕ್ಷೆಗಳನ್ನ ನಡೆಸಲಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಪರೀಕ್ಷೆ ಕೇಂದ್ರಗಳು ಒಳಪಟ್ಟಿರತ್ತೆ ಅಂತ ಮಾಹಿತಿ ಕೂಡ ಬಂದಿರತ್ತೆ. ಇದು ನಿಮಗೆ ನೋಡ್ಕೊಳ್ಳಿ. ಇನ್ನು ಕನ್ನಡ ಪರೀಕ್ಷೆ, ಕನ್ನಡ ಭಾಷೆ ಪರೀಕ್ಷೆ ಇದೆಯಲ್ಲ, ಹೆಂಗಿರತ್ತೆ ಏನು ಅಂತ ಅಂತ ಅದ್ರ ಬಗ್ಗೆ ಮಾಹಿತಿ ಇದೆ ನೋಡಿ. ಇಲ್ಲಿ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ. ಇದು 150ಕ್ಕೆ ಅಂಕದೊಂದ ಒಳಗೊಂಡಿರತ್ತೆ. ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಿ ಕನಿಷ್ಠ 50 ಅಂಕಗಳು ಗಳಿಸತಕ್ಕದ್ದು. ಗೈರು ಹಾಜರಾದ ಕನಿಷ್ಠ 50 ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳಿಗೆ ಆಯ್ಕೆಯನ್ನ ಅರ್ಹರಾಗುವುದಿಲ್ಲ, ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿಯಾಗಿ ಸಬ್ಜೆಕ್ಟ್ ಇರತ್ತೆ, ಅಂಕಗಳು ಇರ್ತವೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇದು ನಿಮಗೆ ಪ್ರಶ್ನೆ ಪತ್ರಿಕೆ ಪ್ರಕಟ ಒಂದಾಗಿರತ್ತೆ. ಇದು ಜೂನಿಯರ್ ಪ್ರೋಗ್ರಾಮರ್ ನೋಡಿ. ನಾನು ಈ ರೀತಿ ಸೆಪರೇಟ್ ಆಗಿ ತಿಳಿಸ್ಕೊಡ್ತಾ ಹೋತಂದ್ರೆ ತುಂಬಾ ಲಾಂಗ್ ಆಗುತ್ತೆ ವಿಡಿಯೋ, ನೋಡೋದಿಲ್ಲ. ಈ ಎಲ್ಲ ಪೇಪರ್ಗಳು ಕಟ್ಟಿಂಗ್ ಇದಾವಲ್ಲ, ಅಂದ್ರೆ ಈ ಒಂದು ಅಂಕಗಳು, ವಿಷಯಗಳು, ಪಟ್ಟಿಗಳು, ಪಠ್ಯಕ್ರಮ ಬಗ್ಗೆ ನನ್ನ ಒಂದು Telegram ಗ್ರೂಪ್ ಕೊಟ್ಟಿದ್ದೇನೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದು 300 ಅಂಕಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಆಗಿರತ್ತೆ. 300 ಅಂಕ, 2 ತಾಸು ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಎಲ್ಲ ಕೂಡ ಬಹು ಆಯ್ಕೆ, 5 OMR ಇರತ್ತೆ. ಮೊದಲಿಗೆ 4 ಇರ್ತಾ ಇತ್ತು, ಈಗ 5 ಇರತ್ತೆ ಬಹು ಆಯ್ಕೆ ಪ್ರಶ್ನೆಗಳು. ಅದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ಯಾವುದಕ್ಕೆ ಎಷ್ಟೆಷ್ಟು ಅಂಕಗಳು ಇರ್ತವೆ ಅದೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಪ್ರಥಮ ದರ್ಜೆ ಸಹಾಯಕ ಹುದ್ದೆಗೆ 100 ಅಂಕಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆ ಆಗಿರತ್ತೆ. ಅದ ನಂತರ ಕಿರಿಯ ಅಧಿಕಾರಿ, ಮಾರಾಟ ಅಧಿಕಾರಿ ಹುದ್ದೆಗೆ ಎರಡನೇ ಪತ್ರಿಕೆ ನೋಡಿ, 100 ಅಂಕಕ್ಕೆ ಸಂಬಂಧಪಟ್ಟಿರತ್ತೆ. ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಮತ್ತು ಕಿರಿಯ ಸಹಾಯಕ ಆಪರೇಟರ್ ಹುದ್ದೆಗಳಿಗೆ 100 ಅಂಕಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆ. ಅದ ನಂತರ ಎರಡನೇ ಪತ್ರಿಕೆ ಇರತ್ತೆ. ಎಲ್ಲದಕ್ಕೂ ಎರಡೆರಡು ಪತ್ರಿಕೆಗಳು ನಡೆಸ್ತಾರೆ, ಅಂದ್ರೆ ಪರೀಕ್ಷೆ ನಡೆಸ್ತಾರೆ. ಇದೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಋಣಾತ್ಮಕ ಎಷ್ಟಿರತ್ತೆ, ಅದಕ್ಕೆ ಏನೆಲ್ಲ ನಿಯಮಗಳು ಹೊಂದಿರಬೇಕು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಅರ್ಥ ಆಗಿರಬೇಕು. ನಾನು ಹೇಳುವಂಥ ಎಲ್ಲ ಪ್ರೊಸೆಸಿಂಗು, ಎಲ್ಲ ಮಾಹಿತಿಗಳು ಹೆಂಗೆ ಏನು ಅಂತ ಅಂತೇಳಿ ಅಪ್ಲಿಕೇಶನ್ ಹಾಕಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಒಬ್ಬರು ಕೂಡ ಮಿಸ್ ಮಾಡ್ಕೋಬೇಡಿ. ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿ. 3-4 ವರ್ಷ ಐತಿ ನೇಮಕಾತಿ ಆಗಿಲ್ಲ, ಈಗ ನೇಮಕಾತಿ ಆಗಿದೆ. ಬರೀ 708 ಪೋಸ್ಟಿಗೆ ಮಾತ್ರ ಆಗಿದೆ. ಕರ್ನಾಟಕ ಎಲ್ಲ ಒಂದು ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಅಪ್ಲಿಕೇಶನ್ ಹಾಕಿ ಮಿಸ್ ಅಂತೂ ಮಾಡ್ಕೋಬೇಡಿ.